ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಿದ್ದೀರಾ Glory TV. ನಾನು ಆರತಿ ಬೆಳವಿ. ವೀಕ್ಷಕರೇ, ಕನ್ನಡ ಕಿರುತೆರೆಯಲ್ಲಿ 2025ರಲ್ಲಿ ಸಾಕಷ್ಟು ಭಿನ್ನ ವಿಭಿನ್ನವಾದಂತಹ ಧಾರಾವಾಹಿಗಳು ಪ್ರಸಾರವನ್ನು ಕಾಣುತ್ತಾ ಇದ್ದಾವೆ. ಕೌಟುಂಬಿಕ ಕಥಾಹಂದರದ ಸೀರಿಯಲ್ಗಳ ಜೊತೆಗೆ ಹಾರರ್, ಹಳ್ಳಿ ಹಿನ್ನೆಲೆಯುಳ್ಳ ಕತೆಗಳು, ಪ್ರೀತಿ ಕತೆಗಳು ಪ್ರೇಕ್ಷಕರ ಮನಸ್ಸುಗಳನ್ನು ಗೆದ್ದಿವೆ. ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಇತ್ತೀಚೆಗಷ್ಟೇ ಶಾರದೆ ಎಂಬ ಹೊಸ ಸೀರಿಯಲ್ ಆರಂಭವಾಗಿತ್ತು. ಇದೀಗ ಸ್ನೇಹದ ಕಡಲಲ್ಲಿ ಎಂಬ ಮತ್ತೊಂದು ಧಾರಾವಾಹಿ ಕೂಡ ಆರಂಭವಾಗಿದೆ. ಈ ಸೀರಿಯಲ್ ಭರ್ಜರಿಯಾಗಿ ಪ್ರದರ್ಶನವನ್ನು ಕಾಣ್ತಾ ಇದೆ. ಈ ಸೀರಿಯಲ್ನಲ್ಲಿ ನಾಯಕಿಯಾಗಿ ಕಲರ್ಸ್ ಕನ್ನಡದಲ್ಲಿ ಈ ಹಿಂದೆ ಪ್ರಸಾರವಾದಂತಹ ಸೂಪರ್ ಹಿಟ್ ನಮ್ಮನೆ ಯುವರಾಣಿ ಧಾರಾವಾಹಿಯಲ್ಲಿ ಅಹಲ್ಯ ಎಂಬ ನೆಗೆಟಿವ್ ಪಾತ್ರದ ಮೂಲಕ ಕರ್ನಾಟಕದ ಮನೆ ಮಾತಾಗಿದ್ದ ಕಾವ್ಯ ಮಹಾದೇವ್ ಸ್ನೇಹದ ಕಡಲಲ್ಲಿ ಸೀರಿಯಲ್ನ ಹೀರೋಯಿನ್. ನಮ್ಮನೆ ಯುವರಾಣಿ ಬಳಿಕ ಪತಿಯ ಜೊತೆಗೆ ರಾಜಾರಾಣಿ ರಿಯಾಲಿಟಿ ಶೋನಲ್ಲಿ ಭಾಗವಹಿಸಿದ್ದ ಕಾವ್ಯ ವಿನ್ನರ್ ಕೂಡ ಆಗಿದ್ರು. ಕಳೆದ ಹಲವು ಸಮಯದಿಂದ ನಟನೆಯಿಂದ ಬ್ರೇಕ್ ತೆಗೆದುಕೊಂಡಿದ್ದ ಈ ನಟಿ ಬಹಳ ವರ್ಷಗಳ ನಂತರ ನಾಯಕಿಯಾಗಿ ಕಮ್ ಬ್ಯಾಕ್ ಮಾಡಿದ್ದಾರೆ. ಇನ್ನು ನಾಯಕನಾಗಿ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಚಂದು ಪಾತ್ರದ ಮೂಲಕ ಜನಮನ ಗೆದ್ದ ಚಂದುಗೌಡ ಸ್ನೇಹದ ಕಡಲಲ್ಲಿ ಸೀರಿಯಲ್ನ ಹೀರೋ. ಕನ್ನಡ ಮಾತ್ರವಲ್ಲದೆ ತೆಲುಗು ಸೀರಿಯಲ್ಗಳಲ್ಲೂ ಮಿಂಚುತ್ತಾ ಇರುವ ಚಂದು ಹಲವು ಸಿನಿಮಾಗಳಲ್ಲೂ ಅಭಿನಯಗಳನ್ನು ಮಾಡಿದ್ದಾರೆ. ಇನ್ನು ಈ ಕತೆ ಏನಿದೆ ಅನ್ನೋದನ್ನು ನೋಡೋದಾದರೆ, ಮದುವೆ ಬಗ್ಗೆ ಸಾವಿರಾರು ಕನಸುಗಳನ್ನು ಕಟ್ಟಿಕೊಂಡಂತಹ ನಾಯಕಿಗೆ ಆಕೆಯ ಗಂಡ ಮೊದಲ ದಿನವೇ ಶಾಕನ್ನು ಕೊಡ್ತಾನೆ. ಫಸ್ಟ್ ನೈಟ್ಗೆ ತನ್ನ ಗರ್ಲ್ ಫ್ರೆಂಡನ್ನು ಆಹ್ವಾನಿಸಿರುವುದಾಗಿ ಹೇಳ್ತಾನೆ. ಇದನ್ನು ಕೇಳಿ ನಾಯಕಿ ಶಾಕ್ ಆಗ್ತಾಳೆ. ಬಳಿಕ ತನ್ನ ಪತಿಯ ವಿರುದ್ಧ ದೂರು ಕೊಡಲು ಪೊಲೀಸ್ ಸ್ಟೇಷನ್ಗೆ ತೆರಳುತ್ತಾಳೆ. ಈ ಸಂದರ್ಭ ಜೋರಾಗಿ ಮಳೆ ಬರುತ್ತಾ ಇರುತ್ತೆ. ಪೊಲೀಸರು ಆಕೆಯನ್ನು ಮಾತನಾಡಿಸುತ್ತಾ, ಏನಮ್ಮ ಇಷ್ಟೊತ್ತಿಗೆ ಮದುವೆ ಮನೆಯಿಂದ ನೇರವಾಗಿ ಓಡಿ ಬಂದಿರುವ ಹಾಗಿದೆ, ಮದುವೆ ಇಷ್ಟ ಇರಲಿಲ್ವಾ ಅಥವಾ ಹುಡುಗ ಇಷ್ಟ ಇರಲಿಲ್ವಾ ಅಥವಾ ಲವ್ವಾ ಅಂತೆಲ್ಲ ಕೇಳ್ತಾರೆ. ಆದರೆ ಅವಳ ಕುತ್ತಿಗೆಯಲ್ಲಿ ತಾಳಿಯನ್ನು ಕಂಡು ಕಂಪ್ಲೇಂಟನ್ನು ತೆಗೆದುಕೊಳ್ಳುವ ಬದಲು ಮದುವೆ ಅಂದ ಮೇಲೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಸುಮ್ಮನೆ ಅಡ್ಜಸ್ಟ್ ಮಾಡಿಕೊಂಡು ಹೋಗಮ್ಮ ಅಂತಾರೆ. ಆಗ ನಾಯಕಿ ಜೋರಾಗಿ ಬೀಳುತ್ತಿರುವಂತಹ ಮಳೆಗೆ ನನ್ನೊಳಗಿನ ಭರವಸೆಗಳು ಕೊಚ್ಚಿ ಹೋಗ್ತಿವೆ ಅಂತ ಹೊರಬರುತ್ತಾ ಇರುತ್ತಾಳೆ. ಇನ್ನು ಈ ನಾಯಕಿಯ ನೆರವಿಗೆ ಬಂದಿದ್ದು ಸ್ನೇಹಿತ. ನಾಯಕಿ ಪೊಲೀಸ್ ಠಾಣೆಯಿಂದ ಹೊರಬರುತ್ತಿದ್ದಂತೆ ಆಕೆಯ ಸ್ನೇಹಿತ ಚಂದುಗೌಡ ಆಕೆಯ ನೆರವಿಗೆ ಬರ್ತಾನೆ. ಆಗ ಪೊಲೀಸರು ನೀನೇನಾ ಅವಳ ಗಂಡ ಅಂದಾಗ ಆತ ಅಲ್ಲ, ನಾನು ಅವಳ ವೆಲ್ ವಿಷರ್, ಇನ್ಮುಂದೆ ನಿನ್ನ ಜೀವನದಲ್ಲಿ ಏನೇ ಆದರೂ ನಿನ್ನ ಜೊತೆ ನಾನು ಇರುತ್ತೇನೆ ಎನ್ನುತ್ತಾ ಆಕೆಗೆ ಕೊಡೆ ಹಿಡಿದು ಜೊತೆಯಾಗಿ ಸಾಕ್ತಾನೆ. ಒಟ್ಟಾರೆ ಇದೊಂದು ಸುಂದರವಾದಂತಹ ಸ್ನೇಹದ ಕಥೆಯಾಗಿದೆ. ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇದೆ.
ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಈ ಧಾರಾವಾಹಿ ಹಿಂದಿಯ ಮೇಘಾ ಬರ್ಸೆಂಗೆ ಸೀರಿಯಲ್ನ ರೀಮೇಕ್ ಅಂತ ಹೇಳಲಾಗ್ತಾ ಇದೆ. ಸ್ನೇಹದ ಕಡಲಲ್ಲಿ ಯಾವಾಗ ಆರಂಭವಾಗಲಿದೆ ಎಂಬುದರ ಬಗ್ಗೆ ಎಲ್ಲರಿಗೂ ಕುತೂಹಲ ಇತ್ತು. ಆದರೆ ಈಗ ಭರ್ಜರಿಯಾಗಿ ಪ್ರದರ್ಶನವನ್ನು ಕಾಣ್ತಾ ಇದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಲೋರಿ ಟಿವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಶಕ್ತಿ.